ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿಜಯಪುರ ಫುಡ್ಸ್ಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಚಟ್ನಿ ಕಲ್ಲೊಳಗೆ ಮಾಡಿರುವಂತಹ ಹಸಿ ಖಾರ ನಾವು ಹೆಂಗೆ ಮಾಡಿದ್ವಿ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಬಿಜಾಪುರದ ಯಾವುದೇ ರೆಸಿಪಿ ನೀವು ನೋಡೋಕೆ ಇಷ್ಟಪಡ್ತಿದ್ರಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಅದನ್ನು ನಾನು ನಿಮಗೋಸ್ಕರ ಮಾಡಿ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ನಾನಿಲ್ಲಿ ನೋಡಿರಿ ಫ್ರೆಶ್ ಹಸಿಮೆಣ್ಸಿಕಾಯಿ ತೊಗೊಂಡಿನಿ, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಶೇಂಗಾ, ಆಮೇಲೆ ಫ್ರೆಶ್ ಆದ ಕೊತ್ತಂಬರಿ, ಆಮೇಲೆ ಒಂಚೂರು ಉಪ್ಪು. ಇಷ್ಟೇ ಬೇಕಾಗ್ತೈತಿ. ಇಷ್ಟಿತ್ತಂದ್ರೆ ನಿಮ್ದು ಹಸಿ ಖಾರ ರೆಡಿ ಆಗಿಬಿಡ್ತೈತಿ. ಸೊ ಇದನ್ನು ನೀವು ಮೊಸರು ಜೊತೆಗೆ ಒಂದಿಟ ಒಂದು ಹನಿ ಮೊಸರು ಹಾಕ್ಕೊಂಡು ನೀವು ಬಿಸಿ ಚಪಾತಿ, ಬಿಸಿ ರೊಟ್ಟಿ ಅಥವಾ ಕಟಕ್ ರೊಟ್ಟಿ, ಸಜ್ಜಿ ರೊಟ್ಟಿ ಜೊತೆಗೇ ಈ ಚಟ್ನಿನ ನೀವು ಟೇಸ್ಟ್ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತಿ ರೀ. ಭಾಳ ಖಾರ ತಿನ್ನೋರಿಗೆ ಈ ಚಟ್ನಿ ಹೇಳಿ ಮಾಡಿಸಿದ್ ನೋಡ್ರಿ, ಅಷ್ಟು ರುಚಿ ಆಗ್ತೈತಿ. ಸೊ ನಮ್ಮ ಉತ್ತರ ಕರ್ನಾಟಕದವ್ರು ಈ ವಿಡಿಯೋ ನೋಡಾತಿದ್ರೆ ಅಂದ್ರೆ ಅವ್ರಿಗೆ ಡೆಫಿನೆಟ್ಲಿ ಗೊತ್ತಿರ್ತೈತಿ. ಒಂದು ಚೂರು ಚೂರು ಏನಾರೇ ಐಟಮ್ಸ್ ಹೆಚ್ಚು ಕಮ್ಮಿ ಹಾಕ್ಬೋದು. ಸೊ ನಮ್ಮ ಮನೆ ಒಳಗೆ ನಾವು ಹೆಂಗೆ ಮಾಡ್ತೀವಿ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಆಮೇಲೆ ನೀವು ಇದ್ರೊಳಗೆ ಇನ್ನೂ ಏನೇನು ಆ್ಯಡ್ ಮಾಡ್ತೀರಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಆ ರೀತಿ ನಾನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನೋಡ್ರಿ, ಇಲ್ಲಿ ಚಟ್ನಿ ಕಲ್ಲೊಳಗೆ ಫಸ್ಟಿಗೆ ನಾನು ಒಂಚೂರು ಉಪ್ಪು, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಇದನ್ನು ಸಣ್ಣಗೆ ಜಜ್ಕೋತೀವ್ರಿ ಸ್ನೇಹಿತರೆ. ನಮ್ಮ ಉತ್ತರ ಕರ್ನಾಟಕದೊಳಗೆ ನೋಡ್ರಿ, ಖಾರ ಇತ್ತಂದ್ರೆ ಅಡಿಗೆ ರುಚಿ ಆಕೈತಿ. ಖಾರ ತಿನ್ನೋರಂತೂ ಭಾಳ ಭಾಳ ಇಷ್ಟಪಡ್ತಾರೆ ಈ ಚಟ್ನಿನ. ಖಾರ ಇದು ಕೆಂಪು ಖಾರರೇ ಮಾಡಿರ್ತೀವಿ ಅಥವಾ ಹಸಿ ಖಾರರೇ ಮಾಡಿರ್ತೀವಿ. ಪಲ್ಯ ಜೊತೆಗೆ ಒಟ್ಟು ಮೊಸರ್ನ್ಯಾಗ ಶೇಂಗಾ ಹಿಂಡೆರೆ ಅಥವಾ ಈ ಹಸಿ ಖಾರ, ಕೆಂಪು ಖಾರ ಇದ್ರನ ನಮ್ದು ಒಂದು ಊಟ ಕಂಪ್ಲೀಟ್ ಆಗ್ತೈತೆ ಅಂತ ಹೇಳ್ಬೋದು. ಸೊ ನಿಮ್ಮ ಮನೆ ಒಳಗೆ ನೀವೆಲ್ಲ ಯಾವ್ಯಾವ ರೀತಿ ಚಟ್ನಿ ಯೂಸ್ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಸೊ ನಿಮ್ಮ ಎಲ್ಲ ಕಮೆಂಟ್ಸ್ ಓದಾಕತ್ತಿದೆ, ತುಂಬ ಖುಷಿ ಆಯಿತು. ಇಷ್ಟು ಜನ ಎಲ್ಲ ಕಮೆಂಟ್ಸ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಸೊ ನೋಡಿರಿ, ಸ್ವ ಸ್ವಲ್ಪನ ಮೆಣ್ಸಿಕಾಯಿ ಹಾಕ್ಕೊಂಡು ಇದನ್ನು ಸಣ್ಣಗೆ ನಾವು ಜಜ್ಕೋಬೇಕಾಗ್ತೈತಿ. ನೀವು ಚಟ್ನಿ ಕಲ್ಲು ಇರಲಿಲ್ಲ ಅಂತಂದ್ರೆ ಮಿಕ್ಸರ್ ಒಳಗನ ಹಾಕಿ ಈ ಚಟ್ನಿ ಮಾಡ್ಕೋಬೋದು. ಬಟ್ ಏನಾಗ್ತೈತಿ, ಚಟ್ನಿ ಕಲ್ಲೊಳಗನ ಕುಟ್ಟಿ ಅವಳು ಚೌಳು ಕುಟ್ಟಿ ಮಾಡುವಂಥ ಚಟ್ನಿದೊಂದು ರುಚಿನ ಬೇರೆ ಇರ್ತೈತಿ ಸ್ನೇಹಿತರೆ. ಸೊ ಚಟ್ನಿ ಕಲ್ಲು ಇತ್ತಪ್ಪ ಅಂತಂದ್ರೆ ಅದರದ್ದು ಉಪಯೋಗ ತಗೋರಿ. ಉಪಯೋಗ ತಗೊಂಡು ಈ ಈ ಥರ ನೀವು ಚಟ್ನಿ ಮಾಡ್ಕೊಂಡು ನೋಡಿರಿ. ಆಮೇಲೆ ಇಷ್ಟು ಟೇಸ್ಟ್ ಆಗ್ತೈತಲ್ಲ, ನೀವು ನನಗೆ ಡೆಫಿನೆಟ್ಲಿ ಕಮೆಂಟ್ ಮಾಡಿ ಹೇಳ್ರಿ, ನೀವು ಹಂಗೆ ಹೆಂಗೆ ಮಾಡಿ ನೋಡಿದ್ರಿ ಅಂತೇಳಿ ಹೇಳ್ರಿ. ಯಾವುದು ಚಟ್ನಿ ಟೇಸ್ಟ್ ಆಗ್ತೈತೆ ಅಂತಲೂ ನನಗೆ ಹೇಳ್ರಿ ಸ್ನೇಹಿತರೆ. ಸೊ ನೋಡ್ರಿ, ಇಲ್ಲಿ ನಾನು ಪೂರ್ತಿಯಾಗಿ ಎಲ್ಲ ಕಡೆಯಿಂದನೂ ಚಂದಾಗೆ ಇದನ್ನು ಜಜ್ಕೊಂಡಿನಿ. ಪೂರ್ತಿ ಸಣ್ಣ ಮಾಡೋಕೆ ಹೋಗಿಲ್ಲ, ಸ್ವಲ್ಪ ಅವಳು ಚವಳು ಇದ್ರೇ ಈ ಚಟ್ನಿ ರುಚಿ ಜಾಸ್ತಿ ಆಗ್ತೈತಿ. ಸೊ ನೋಡ್ರಿ, ಇಲ್ಲಿ ನಮ್ಮದು ಚಟ್ನಿ ಹಸಿ ಖಾರದ ರೆಡಿ ಆಯಿತು. ಹೆಚ್ಚು ಕಮ್ಮಿ ನೋಡ್ರಿ ಐದರಿಂದ ಹತ್ತು ನಿಮಿಷ ಒಳಗನ ರೆಡಿ ಆಗುವಂತಹ ಚಟ್ನಿ ಇದು. ಸೊ ಬಿಸಿ ಬಿಸಿ ಚಪಾತಿ ಜೊತೆಗೆ ನಾವು ಇದನ್ನು ಹಚ್ಕೊಂಡು ತಿಂದ್ವಿ ಅಂದ್ರೆ ಕೇಳಬ್ಯಾಡ್ರಿ, ಇಷ್ಟು ಚಂದ ರುಚಿ ಇರ್ತೈತಲ್ಲ ಇದ್ರದ್ದು. ನೀವು ಇದನ್ನು ನಾಲ್ಕರಿಂದ ಐದು ದಿನ ನೀವು ಸ್ಟೋರ್ ಮಾಡಿ ಇಟ್ಕೊಂಡಿನೂ ಈ ಚಟ್ನಿನ ತಿನ್ಬೋದು ಸ್ನೇಹಿತರೆ. ಆಮೇಲೆ ಏನಾರೇ ಅಡುಗೆ ಮಾಡಾತಿದ್ರಂದ್ರೆ ಪಲ್ಯ ಗಿಲ್ಲೆ ಹಸಿ ಖಾರ ಹಾಕಿ ಮಾಡೋರಿದ್ರಂದ್ರೆ ಅದಕ್ಕೂ ಈ ಚಟ್ನಿನ ಬಳಸ್ಕೋಬೋದು. ಸೊ ನೋಡ್ರಿ, ಈ ರೀತಿ ನಾನು ಕೊಟ್ಕೊಂಡಿನಿ, ನಮ್ಮ ಚಟ್ನಿ ರೆಡಿ ಆಗೈತಿ ಸ್ನೇಹಿತರೆ. ಸೊ ಧನ್ಯವಾದಗಳು ನಿಮ್ಮೆಲ್ಲರಿಗೂ, ಇಲ್ಲಿವರೆಗೂ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇದೇ ರೀತಿ ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ನಾನು ಬರ್ತಾ ಇರ್ತೀನಿ, ನಿಮ್ಮ ಜೊತೆಗೆ ಮಾತಾಡ್ತಾ ಇರ್ತೀನಿ. ಇನ್ನು ಯಾವ ರೆಸಿಪಿ ತರ್ತೀನಿ ಅಂಥೇಳಿ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಜೊತೆಗೆ, ಹೊಸ ರೆಸಿಪಿ ಜೊತೆಗೆ ಸಿಗ್ತೀನಂತ. ಧನ್ಯವಾದಗಳು ಸ್ನೇಹಿತರೆ.